Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಸಂಜೆ ಮೇಲೆ ಸ್ವಲ್ಪ ಮಾಗಡಿಗೆ ಹೋಗೋಣ ಅಂತ. ರಕ್ಷಿನೂ ಇಲ್ಲ ಮತ್ತು ಅತ್ತನೂ ಇರಲಿಲ್ಲ, ಸ್ವಲ್ಪ ಬೇಜಾರಾಗ್ತಾಯಿತ್ತು. ಹಾಗಾಗಿ ನಂದೀಶ್ ಅವರು ಆಚೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ದಾರೆ. ಸ್ವಲ್ಪ ಕೆಲಸನೇ ಇತ್ತು. ಫೋನ್ಗೆ ಸ್ವಲ್ಪ ಪೌಚಸ್ನ ತೊಗೊಂಬರೋದಕ್ಕೆ ಹೇಳಿದ್ದೆ. ಅವರು ಫೋನ್ ಮಾಡಿದರು, ಅಕ್ಕ ಪೌಚಸ್ ತಂದಿದ್ದೀವಿ, ಯಾವುದಾದ್ರೂ ಬೇಕು ಅಂತ ಅಂದರೆ ಬಂದು ತೊಗೊಂಡೋಗ್ಬಿಡಿ, ಆಮೇಲೆ ಇರೋದಿಲ್ಲ, ಖಾಲಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು. ನಾನು ಹಂಗೆ ಅಂದ್ಕೊಂಡೇನೆ ಫಸ್ಟು ಅಂಗಡಿಗೆ ಹೋದೆ. ನೋಡೋಣ ನನಗೆ ಯಾವುದಾದ್ರೂ ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಚೆಕ್ ಮಾಡ್ಕೊಂಬರೋಣ ಅಂಥೇಳಿ ಅಂಗಡಿಗೆ ಬಂದಿದ್ದೀನಿ. ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಯಾವ್ದು ಇಷ್ಟ ಆಗುತ್ತೆ ಅಂತ.
ನೋಡೋಕೆ ದುಡ್ಡು ಕೊಡ್ಬೇಕು. ನೋಡೋಕೆ ನೋಡಿ.
ಇದಿಷ್ಟ ಇಲ್ಲ ನನಗೆ, ಇದು ಇಷ್ಟ ಇಲ್ಲ.
ಒಂಚೂರು ಹಾರ್ಟ್ ಐತೆ ಅಷ್ಟೇ ಇದು.
ಬೇಡ, ಇದು ಚೆನ್ನಾಗಿಲ್ಲ. ಇದೇ ಥರ ಇರಬೇಕು.
ಇದರಲ್ಲಿ ಬರೇ
ಫೋನ್ ಪೌಚ್ನ ನೋಡಿದ್ವಿ, ಯಾವುದೂ ಅಷ್ಟೊಂದು ಇಷ್ಟ ಆಗಲಿಲ್ಲ. ಟ್ರಾನ್ಸ್ಪರೆಂಟಲ್ಲಿ ಬೇಕಾಗಿತ್ತು ನನಗೆ. ನಮ್ಮ ಅಪ್ಪು ಬಾಸ್ ಪಿಕ್ಚರ್ನ ಹಾಕ್ಸ್ಕೊಟ್ಟಿದ್ರಲ್ಲ ನಂದೀಶ್ ಅವರು, ಹಾಗಾಗಿ ನನಗೆ ಅದೇ ಬೇಕು, ಟ್ರಾನ್ಸ್ಪರೆಂಟ್ ಇರೋದು ಬೇಕು. ಮತ್ತು ಒಂದು ಫೋಲ್ಡಿಂಗ್ದು ಬೇಕಾಗಿತ್ತು, ಹಾಗಾಗಿ ಎರಡನ್ನೂ ಹೇಳ್ಬಿಟ್ಟು ಬಂದಿದ್ದೀನಿ. ಬಂದು ಸ್ವಲ್ಪ ತರಕಾರಿ ತೊಗೋಬೇಕಾಗಿತ್ತು. ಈ ನಡುವೆ ಮಾಗಡಿಗೆ ಬರ್ತಾ ಇರಲಿಲ್ಲ ಅಲ್ವಾ, ಹಾಗಾಗಿ ತರಕಾರಿ ತೊಗೊಳ್ಳೋಣ ಅಂತ ಬಂದೆ. ತರಕಾರಿ ಎಲ್ಲ ತೊಗೊಂಡಿದ್ದಾಯಿತು. ನಂದೀಶ್ ಅವ್ರು ಹೆಂಗೋ ಲೇಟಾಗಿದೆ, ಬಾ ಊಟ ಮಾಡ್ಕೊಂಡು ಇಲ್ಲಿ ಹೋಗೋಣ ಅಂತ ಹೇಳಿ ತುಂಬ ದಿನ ಆದಮೇಲೆ ನನ್ನನ್ನು ಡಿನ್ನರ್ಗೆ ಕರ್ಕೊಂಬಂದಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಹಾಲಿಡೇಸ್ ಅಂತ ಎಲ್ಲೂ ಹೋಗಿರಲಿಲ್ಲ, ಹಾಗಾಗಿ ಬೇಜಾರು ಮಾಡ್ಕೊಂಡಿದ್ದಾಳೆ, ಎಲ್ಲೂ ಹೋಗೋದಕ್ಕಾಗಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ರು. ಇವತ್ತು ಡಿನ್ನರ್ ಮಾಡಿಸ್ಕೊಂಡು ಆಚೆನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನನಗೂ ಸ್ವಲ್ಪ ರಿಫ್ರೆಶ್ ಆದಂಗೆ ಆಗುತ್ತೆ. ಮನೆಯಲ್ಲೇ ಇದ್ದು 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 ಬರೀ ಕೆಲಸ ಮಾಡಿ ಮಾಡಿ ಬೇಜಾರಾಗ್ಬಿಡುತ್ತೆ. ಆವಾಗ ಸ್ವಲ್ಪ ನಮ್ಮನ್ನು ಈ ರೀತಿ ಮೋಟಿವೇಟ್ ಮಾಡಿದ್ರೆ ನಮಗೂ ಖುಷಿ ಆಗುತ್ತಲ್ವಾ ಅಂತ ಹೇಳ್ಬಿಟ್ಟು. ನನಗಂತೂ ಸಿಕ್ಕಾಪಟ್ಟೆ ಫೇವರ್ ಅಂದರೆ ರೋಟಿ ಮತ್ತು ಪನ್ನೀರು, ಹಾಗಾಗಿ ಅದಕ್ಕೆ ಅದನ್ನೇ ಕೊಡಿಸ್ಕೊಂಡು ಕರ್ಕೊಂಬಂದರು. ಮತ್ತು ವೆಜ್ ಬಿರಿಯಾನಿ ಅಂದರೆ ನಂಗೆ ಸಖತ್ ಇಷ್ಟ. ಫಸ್ಟ್ ಏನಾಯಿತು ಅಂದರೆ ವೆಜ್ಜು ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿಬಿಟ್ಟಿದ್ವಿ. ಆಮೇಲೆ ನನಗೆ ವೆಜ್ ಬಿರಿಯಾನಿ ಬೇಕು ಅಂತ ಹೇಳಿದೆ, ಮತ್ತೆ ಅದನ್ನು ಆರ್ಡ್ರ್ ಮಾಡಿಸಿ ತರಿಸ್ಕೊಟ್ರು. ಹೊರಗಡೆನೇ ಡಿನ್ನರ್ ಮಾಡಿಕೊಂಡು ನೈಟ್ ಬಂದು ಮಲ್ಕೊಂಬಿಟ್ವಿ. ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಟೈಮ್ ಬಂದು ಆಲ್ರೆಡಿ 8 ಗಂಟೆ ಆಗಿದೆ. ಬೆಳಗ್ಗೆನೇ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಬಟ್ಟೆ ಸ್ವಲ್ಪ ವಾಶ್ ಮಾಡಬೇಕಿತ್ತು, ಅದನ್ನೆಲ್ಲ ನೆನೆ ಹಾಕಿದ್ದೀನಿ. ನಾವು ತಿಂಡಿ ಮಾಡೋಷ್ಟರಲ್ಲಿ ಅದು ನೆನ್ಕೊಳ್ಳುತ್ತೆ, ಬಟ್ಟೆ ವಾಶ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಸ್ವಲ್ಪ ಬೆಡ್ ಸ್ಪ್ರೆಡೆಲ್ಲ ಎತ್ತಿದೆ, ಮ್ಯಾಟ್ಗಳನ್ನೆಲ್ಲ ಎತ್ತಿದೆ. ಬಟ್ಟೆಗಳು ಒಂದು ಫಂಕ್ಷನ್ ಇತ್ತಲ್ವ, ಒಂದು 2-3 ದಿನದಿಂದ ವಾಶ್ ಮಾಡಿರಲಿಲ್ಲ, ಸ್ವಲ್ಪ ಜಾಸ್ತಿನೇ ಬಟ್ಟೆ ಇತ್ತು. ಹಾಗಾಗಿ ನಂದೀಶ್ ಅವರು ಸ್ವಲ್ಪ ಉಳುಮೆ ಇದೆ ಅಂತ ಹೇಳಿ ಡೀಸೆಲ್ ಬೇಕಿತ್ತಂತೆ, ತರೋದಕ್ಕೆ ಹೋದರು. ನಾನು ತಿಂಡಿ ಪ್ರಿಪೇರ್ ಮಾಡಬೇಕು, ಚಪಾತಿ ಮಾಡಿ ಹಾಗಲಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ, ಮತ್ತು ಮೊಳಕೆ ಕಟ್ಟಿದ ಕಾಳನ್ನು ತೊಗೊಂಬಂದಿದ್ದೀನಿ, ಸಾಂಬಾರು ಮಾಡೋಣ ಅಂತ. ಇವಾಗ ಬೇಗ ಬೇಗ ಅಡುಗೆನೂ ತಿಂಡಿ ಜೊತೆಲೂ ಅಡುಗೆನೂ ಮಾಡಿಬಿಡೋಣ ಅಂತ. ಬಿಸಿಲಾದ್ಮೇಲೆ ಈ ಬೇಸಿಗೆಗೆ ಸ್ಟವ್ ಮುಂದೆ ನಿಂತ್ಕೊಂಡು ಅಡುಗೆ ಮಾಡೋದೇ ಒಂದು ಬೇಜಾರು. ಹಾಗಾಗಿ ಬೆಳಗ್ಗೆ ತಿಂಡಿ ಮಾಡಬೇಕಾದ್ರೆ ಹಂಗೆ ಜೊತೇಲಿ ಅಡುಗೆನೂ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಈಗ ಜೊತೆ ಜೊತೆಲಿ ಅಡುಗೆನೂ ಮಾಡ್ಕೊಂಬಿಡ್ತೀನಿ. ನಂದೀಶ್ ಅವ್ರು ಬರೋಷ್ಟ್ರಲ್ಲಿ ತಿಂಡಿ ಮಾಡು ಅಂತ ಹೇಳಿದ್ದಾರೆ. ಅವ್ರು ಬರೋಷ್ಟರಲ್ಲಿ ತಿಂಡಿಗೆಲ್ಲ ಪ್ರಿಪೇರ್ ಮಾಡ್ತೀನಿ. ರಕ್ಷಿ ಇಲ್ಲದೆ ಇದ್ದಾಗ ಸ್ವಲ್ಪ ಟಿಫನ್ ಸ್ವಲ್ಪ ಲೇಟೇ ಮಾಡ್ತೀನಿ. ಅಂದರೆ ಲೇಟ್ ಅಂದರೆ ನಂದೀಶ್ ಅವ್ರಿಗೆ ಬೇಕೇ ಬೇಕು ಅವ್ರಿಗೆ. ಆದರೂ ರಕ್ಷೆ ಇಲ್ವಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆದರೂ ನಡೆಯುತ್ತೆ. ಅವ್ನು ಸ್ಕೂಲ್ಗೆ ಹೋಗೋ ಟೈಮಲ್ಲಾದರೆ ಕರೆಕ್ಟ್ ಟೈಮ್ಗೆ ತಿಂಡಿ ಪ್ರಿಪೇರ್ ಆಗಿರಬೇಕು, ಅವನನ್ನು ಬಿಡೋದಕ್ಕೆ ಹೋಗ್ಬೇಕಲ್ವ. ಹಾಗಾಗಿ ಇವಾಗ ಬೇಗ ಬೇಗ ಕೆಲಸಗಳನ್ನ ಶುರು ಮಾಡ್ಕೋತೀನಿ. ತೆಂಗಿನಕಾಯಿ ಎಲ್ಲ ಸುಲ್ಕೊಂಬಂದು ನಂದೀಶ್ವರ ಸುಲ್ಕೊಟ್ಬಿಟ್ಟು ಹೋದರು. ರಾತ್ರಿ ತಂದಿರುವಂಥ ಸೊಪ್ಪು ಏನೂ ಎತ್ತಿಟ್ಟಿಲ್ಲ. ಇವಾಗ ಸ್ವಲ್ಪ ಹಾಗಲಕಾಯಿ ತೊಗೊಂಡಿದ್ದೀನಿ. ಮನೇಲೇ ಕಾಳು ಮೊಳಕೆ ಕಟ್ಟಬೇಕಿತ್ತು, ಆದರೆ ರಾತ್ರಿ ಹೆಂಗೂ ಹೋಗಿದ್ನಲ್ಲ, ನೆಕ್ಸ್ಟ್ ಡೇ ಸಾಂಬಾರು ಏನು ಮಾಡೋದು ಅಂತ ಅಂದ್ಕೊಂಡೆ. ಆಮೇಲೆ ಮೊಳಕೆ ಕಟ್ಟಿದ ಕಾಳನ್ನೇ ತೊಗೊಂಬಂದೆ. ಇದು ಒಂದಕ್ಕೆ 20 ರುಪೀಸು. ನಾವೇ ಮನೇಲೇ ಮೊಳಕೆ ಕಟ್ಟಿದರೆ ಎಷ್ಟೊಂದು ಕಾಳು ಆಗ್ತಿತ್ತಲ್ವ, ಇದು 2ರಿಂದ 40 ರುಪೀಸ್ ಆಯಿತು. ನಂದೀಶ್ ಅವ್ರು ತೊಗೋ ಹೋಗಲಿ ಪರವಾಗಿಲ್ಲ, ಅವ್ರಿಗೆ ಮೊಳಕೆ ಕಟ್ಟಿದ ಕಾಳಂದರೆ ತುಂಬ ಇಷ್ಟ, ಸಾಂಬಾರು ತುಂಬ ಇಷ್ಟ ಅವ್ರಿಗೆ. ಹಾಗಾಗಿ ತಗೋ, ಒಂದು ಟೈಮ್ ಅಲ್ವಾ, ನೀನೇನು ಯಾವಾಗೂ ತೊಗೊಳಲ್ವಲ್ಲ ಅಂದರು. ಹಾಗಾಗಿ ತೊಗೊಂಡೆ. ನಾನು ಜಾಸ್ತಿ ತೊಗೊಳಲ್ಲ, ಮನೇಲೇ ಮಾಡ್ಕೋತೀವಿ. ಈಗ ಅರ್ಜೆಂಟ್ಗೆ ಇರಲಿ ಅಂತ ಹೇಳಿ ತೊಗೊಂಡೆ. ನಂದೀಶ್ ಅವ್ರು ಇನ್ನೇನು ಬಂದುಬಿಡ್ತಾರೆ, ಬೇಗ ಬೇಗ ತಿಂಡಿಗೆ ಪ್ರಿಪೇರ್ ಮಾಡೋಣ. ನಾವಿಬ್ಬರೇ ಅಲ್ವಾ, ಹಾಗಾಗಿ ಇಷ್ಟೇ ಇಷ್ಟು ಹಾಗಲಕಾಯಿ ತೊಗೊಂಬಂದಿದ್ದೀನಿ, ಸಾಕಾಗುತ್ತೆ ಅಂತ ಹೇಳಿ. ಅತ್ತೆನೂ ಇಲ್ಲ, ಅತ್ತೆ ನಾನು ಜ್ಞಾನ ಆಂಟಿಯವ್ರ ಮನೆಗೆ ಹೋಗಿದ್ದಾರೆ. ಈಗ ನಾವಿಬ್ಬರೇ ಅಲ್ವಾ, ಬೇಗ ಬೇಗ ಚಪಾತಿ ಮಾಡಿ ತಿಂಡಿ ಮಾಡ್ತೀನಿ.
ತಿಂಡಿ ಎಲ್ಲ ರೆಡಿ ಆಯಿತು. ಇವಾಗ ತಿಂಡಿನ ತಿನ್ಕೊಂಡು ಹೊಲದ ಹತ್ರ ಹಸು ಹೊಡ್ಕೊಂಡು ಹೋಗಬೇಕು. ಹಾಗಾಗಿ ಬೇಗ ಬೇಗ ತಿಂಡಿ ಮಾಡ್ಕೊಳ್ಳೋಣ.
ಹೊಲ್ದತ್ರ ಬಂದೆ, ಹಸುಗಳನ್ನೆಲ್ಲ ನಂದೀಶ್ವರ ಈ ರೀತಿ ಅಡಿಕೆ ಗಿಡ ಉಳ್ಬೇಕು, ಅದಕ್ಕೆ ಎಲ್ಲನೂ ಬಿಟ್ಬಿಡು ಅಂತ ಹೇಳಿದರೆ ಒಂದು ವಾರದಿಂದ ಹಿಂಗೆ ಬಿಟ್ಬಿಟ್ರೆ ಎಲ್ಲೂ ಹೋಗಲ್ಲ ಪಾಪ ನಮ್ಮ ಹಸುಗಳು ಸಂಜೆವರೆಗೂ. ಇನ್ನಿವಾಗ ಬಿಟ್ಟಿದ್ದೀವ, ಸಂಜೆವರೆಗೂ ಹಿಂಗೆ ಮೇಯ್ತಾ ಇರುತ್ತೆ. ಇದು ಒಂದೇ ಒಂದು ಹಸು ಮಾತ್ರ ಒಂದು ಒಂಬಾಳೆ ಬಿಡಲ್ಲ, ಒಂದು ಅಡಿಕೆ ಗಿಡ ಬಿಡಲ್ಲ, ಒಂದು ತೆಂಗಿನ ಗಿಡ ಬಿಡಲ್ಲ, ಇದೊಂದನ್ನು ಮಾತ್ರ ಕಟ್ಟಾಕಬೇಕು. ಸಿಕ್ಕಾಪಟ್ಟೆ ಬಿಸಿಲು, ಅದಕ್ಕೂ ಆಗಲೇ ಹಸುಗಳಿಗೆಲ್ಲ ಪಾಪ ಬಿಸಿಲು ಆಗ್ಬಿಟ್ಟಿದೆ. ತಿಂಡಿ ಮಾಡಿ ನಾನು ಬರೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಯಿತು. ಈಗ ಇವನ್ನ ಕಟಾಕ್ಬಿಟ್ಟು ಹೊರ್ಟೋಗು, ಅಂದರೆ ಇದೊಂದೇ ಕಟಾಕೋದು, ಅದನ್ನೆಲ್ಲ ಬಿಟ್ಟಿರ್ತೀವಿ. ಆಮೇಲೆ ಬಂದು ಮಧ್ಯಾಹ್ನಕ್ಕೆ ಅವೇ ಏನಾದರೂ ನೀರು ಕುಡಿಬೇಕು ಅಂದರೆ ಇಲ್ಲೇ ತೊಟ್ಟಿ ಇದೆಯಲ್ವಾ, ಬರ್ತವೆ, ನೀರು ಕುಡಿತವೆ, ಮತ್ತೆ ಮೇಯಕ್ಕೆ ಹೋಗ್ತವೆ. ಇದೊಂದಕ್ಕೆ ಮಾತ್ರ ನೀರು ಕುಡ್ಸೋದಕ್ಕೆ ಹಸು ಕಟ್ಟಾಕೋದಕ್ಕೆ ಬರಬೇಕು. ಸಿಕ್ಕಾಪಟ್ಟೆ ಬಿಸಿಲು. ಇವಾಗ ಹಸು ಕಟ್ಟಾಕಿ ಮನೆಗೆ ಹೋಗಿ ಬಟ್ಟೆ ಒಗಿಬೇಕು, ನೋಡೋಣ.
ಹೊಲದ ಹತ್ರದಿಂದ ಬಂದೆ. ಬಂದು ಒಂದು ಗ್ಲಾಸ್ ನೀರು ಕುಡಿದೆ, ಯಾಕೋ ಸಮಾಧಾನ ಆಗಲಿಲ್ಲ, ಇನ್ನು ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಮನೇಲೇ ನಿಂಬೆಹಣ್ಣಿತ್ತು, ನಿಂಬೆಹಣ್ಣು ಜ್ಯೂಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮಡಿಕೆಲಿ ನಾವು ನೀರಿರುತ್ತಲ್ಲ, ಆ ನೀರನ್ನು ಹಾಕಿ ಜ್ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಫ್ರಿಜ್ ವಾಟ್ರು ಮತ್ತು ನಾರ್ಮಲ್ ನೀರಿಗೆ ಐಸ್ ಕ್ಯೂಬ್ನ ಹಾಕಿ ಏನೇ ಹಾಕಿ ಮಾಡಿದ್ರೂ ಮಡಿಕೇಲಿ ನೀರು ಇರುತ್ತಲ್ಲ, ಅಷ್ಟು ಕೋಲ್ಡಾಗಿರೋದಿಲ್ಲ. ಅದು ನ್ಯಾಚುರಲ್ ಅಲ್ವಾ, ಏನೇ ಆದ್ರೂ.
ಅದರಲ್ಲೇ ಜ್ಯೂಸ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಊಟ ಟೈಮಿಗೆ ಕೊಟ್ಟರೆ ನಂದೀಶ್ ಅವರು ಬೈತಾರೆ. ಅದಕ್ಕೆ ಏನು ಮಾಡಿದೆ ಅಂದರೆ ಹೊಲ್ದ ಹತ್ರದಿಂದ ಬಂದಿದ್ದ ತಕ್ಷಣನೇ ಜ್ಯೂಸ್ ಮಾಡಿಬಿಟ್ಟೆ. 12:15 ಆಗಿತ್ತು. ಬಂದಿದ್ದ ತಕ್ಷಣ ಅಷ್ಟೊತ್ತಿಗೆ ಜ್ಯೂಸ್ ಕೊಟ್ಟರೆ ಊಟ ಮಾಡೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಜ್ಯೂಸ್ ರೆಡಿ ಆಯಿತು.
ಕುಡಿದು ಸ್ವಲ್ಪ ಹೊತ್ತು ಮಲಗಿದ್ದು ರೆಸ್ಟ್ ಮಾಡಿ ಇವಾಗ ಅಡುಗೆ ಮಾಡಬೇಕು. ಬೆಳಗ್ಗೆ ಸಾಂಬಾರು ಮಾಡೋಣ ಅಂತ ಬಂದೆ. ನಂದೀಶ್ ಅವ್ರಿಗೂ ನನಗೆ ಬೇಗ ತಿಂಡಿ ಕೊಡು, ಟೈಮ್ ಆಗಿಬಿಡುತ್ತೆ, ನಾನು ಹೊರಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೆ ತಿಂಡಿ ಕೊಟ್ಟು ಹೊಲದ ಹತ್ರ ಹಸು ಎಲ್ಲ ಇಟ್ಕೊಂಡೋಗಿದ್ದೆಲ್ಲ ಬಂದು ಮನೆ ಹತ್ರನೂ ಕುರಿಗೆಲ್ಲ ಹುಲ್ಲಾಕಿ ಅಷ್ಟರಲ್ಲಿ ಮತ್ತೆ ನಂದೀಶ್ ಅವ್ರು ಬಂದರು. ಹೊಲ ಉತ್ಬಿಟ್ಟು ಅವ್ರಿಗೆ ಜ್ಯೂಸ್ ಮಾಡಿ ಕೊಟ್ಟು ಕಳಿಸಿ ಎಲ್ಲ ಆಯಿತು. ಇವಾಗ ಅಡುಗೆ ಮಾಡಬೇಕು. ಯಾರೋ ಒಬ್ರು ಬಂದಿದ್ದಾರೆ ನಮ್ಮ ಮನೆಗೆ, ತೋರಿಸ್ತೀನಿ ರೀ.
ಏನು ಸರ್ ಹೇಳಿ ಇವಾಗ, ಏನು ಹೇಳಿ? ಇದನ್ನ ಎಂತಕ್ಕೆ ಅಂತ ಕೇಳ್ತಾ ಇರೋದು? ನಾನು ಡ್ರೈ ಫ್ರೂಟ್ ತೊಗೊಂಬಂದೆ, ಹಂಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ. ಅದಕ್ಕೆ ಸುಬ್ಬು ಎಂತಕ್ಕೆ ಇದು, ಎಂತಕ್ಕೆ ನಿಶೋಮ ಅಂತ ಕೇಳ್ತಾ ಇದ್ದಾನೆ. ಏನಪ್ಪ ಅದು? ತಗಿ ಬಾಯಿಂದ ಥೂ.
ರೊಟ್ಟಿ.
ಗಬ್ಬು ನೀನು, ನೀನು ಗಬ್ಬು. ಅಲ್ಲಿ ತಿರ್ಗಾಕೊಳ್ಳೋದು. ಥೂ, ಹಂಗೆ ಮಾಡ್ತಾರಾ? ಡನ್ ಮಾಡಬಾರ್ದಂಗೆ. ಹ್ಞೂ, ಓಕೆನಾ?
ತಗೋತೇನಾ?
ಓಕೆನಾ? ಓಕೆ. ಏನು ಮಾಡೋಣ, ಏನು ಮಾಡೋಣ ಹೇಳಿ?
ಉಳಗನ.
ಎಲ್ಲೇ ಹಸಿಗುಲ್ ಹಾಕಣ ಸ್ಕೂಲ್ಗೂ ಹಸು.
ಅಸಿಗೆ ಉಳಗನ. ಅಸಿಗೆ ಉಳಗನ.
ಹ್ಞೂ ಹಾಕೋಣ. ನೀವು ಸ್ಕೂಲ್ಗೆ ಹೋಗಲ್ವಾ?
ಹೋಯ್ತೀನಿ.
ಹೋಯ್ತೀರಾ? ವೆರಿ.
ತಾನ.
ಸ್ನಾನ ಮಾಡಿಲ್ವಾ ನೀವು ಇನ್ನಾ? ಎಷ್ಟು ದಿನ ಹೋಗಿದ್ದೀರಾ ಇಲ್ಲಿವರೆಗೂ ಸ್ಕೂಲ್ಗೆ ನೀವು?
ಒಂದು.
ಹಾಂ, ಒಂದಿನ ಸ್ಕೂಲ್ಗೆ ಹೋಗಿದ್ದೀರಾ?
ಒಂದು.
ನಿಜವಾಗ್ಲೂ? ನಿಜವಾಗ್ಲೂ ಹೋಗಿದ್ದೀರಾ? ಇಲ್ಲಿ ನೋಡಿ, ನಿಜವಾಗ್ಲೂ ಹೋಗಿದ್ದೀರಾ?
ಹ್ಞೂ.
ನಿಜ ಹೇಳ್ಬೇಕು. ಹಾಂ, ಥೂ ಸುಳ್ಳು, ಒಂದಿನ ಸ್ಕೂಲ್ಗೆ ಹೋಗಿಲ್ಲ ಸುಬ್ಬು.
ಹ್ಞೂ.
ಪಾಪ ಸುಬ್ಬು ಅವ್ರ ಅಮ್ಮ ಈ ಸರಿ ಸ್ಕೂಲ್ಗೆ ಹಾಕ್ಬೇಕು ಅಂತ ಹರಸಾಹಸ ಮಾಡ್ತಾವ್ರೆ. ಅವ್ರ ಡ್ಯಾಡಿ ಬೇಡ ಅಂತ. ಅವ್ನಿಗೆ ಸ್ಕೂಲ್ಗೆ ಅಡ್ಮಿಷನ್ ಮಾಡೋಷ್ಟರಲ್ಲಿ 2 ವರ್ಷದ ಮೇಲೆ 8 ತಿಂಗಳು 10 ತಿಂಗಳೇನೋ ಆಗುತ್ತಂತೆ. ಹಾಗಾಗಿ ಅವ್ರ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸ್ಕೋತಾ ಇಲ್ಲ. ಈ ಕಳ್ಳನ ಮಗ ಹೇಳಿದ ಮಾತು ಕೇಳ್ತಾ ಇಲ್ಲ ಅವ್ರ ಅಮ್ಮಂದ. ಏಯ್ ಚಾಕು ಬಿಡ್ತಾರಾ ನಿನ್ನ?
ಉಳಮ್ಮ.
ನಿನ್ನ ಸ್ಕೂಲ್ಗೆ ಹಾಕ್ತೀವಿ, ಒದ್ದಾಡ್ತೀವಿ ನೀನು, ಒದ್ದು ಓಡಿಸ್ಬೇಕು ನಿನ್ನ. ಸ್ಕೂಲ್ಗೆ ಹೋಗಿ ನೀನು, ಆಯ್ತಾ? ಹೋಯ್ತೀಯ ನಿನ್ನ ಸ್ಕೂಲ್ಗೆ?
ಹೋಗ್ತೀನಿ.
ಹೋಯ್ತಾರ ಹೋಯ್ತಾರ ಹೋಯ್ತಾರ. ತೆಗಿ ತೆಗಿ ಟೋಪಿಲಿ ಏನದು? ಥೂ ಗಬ್ಬು ನನ್ನ ಮಗನೇ.
ಉಸುಮ.
ನೋ ನೋ ಅಂತೀಯ ನಮ್ಮನ್ ಮಾತ್ರ. ಏನ ಹೆಂಗೆ ಹೇಳಿ, ಹೆಂಗೆ ಹೇಳಿ ಸುಬ್ಬು?
ಉಸುಮ.
ಹಿಂಗೆಲ್ಲ ಆಡ್ತಾರ? ಸುಬ್ಬುಗೆ ತುಂಬ ಇಷ್ಟವಾಗಿರೋದೇನು?
ನಂಗೆ ಇಷ್ಟ ಆಗಿ.
ಹಾಂ, ನಿಂಗೆ ಇಷ್ಟ ಆಗಿರೋದೇನು ಹೇಳು ತುಂಬ ಇವಾಗ ಇವಾಗ?
ತುಂಬ ಗಿಡ.
ಹಾಂ,
ತುಂಬ ಗಿಡ.
ಐಸ್ ಕ್ರೀಮ್ ಇಷ್ಟ ಆಗಿ ಸುಬ್ಬುಗೆ ತುಂಬ.
ನಂಗೆ.
ಮೊಟೋದ ರೂಮ್ಗೆ ನಾನು ಅಡುಗೆ ಮಾಡ್ತಾ ಇರ್ತೀನಿ, ಓಕೆನಾ?
ಬಹು ಗಗಳು.
ಹೋಗಲಿ, ಬಾಯ್. ಬನ್ನಿ ಅಡುಗೆ ಮಾಡೋಣ.
ಕುಸಮ.
ಹ್ಞೂ,
ನೂರು ಮಾಡು ಆವ ಹೋಗ್ತೀಯ.
ರಕ್ಷಿ ಜೊತೆ ವಿಡಿಯೋ ಫೋನ್ ಮಾಡ್ಕೊಂಡು ಮಾತಾಡ್ತಾವನೆ. ಬೇಗ ಬಾ, ನಂಗೆ ಬೇಜಾರಾಯ್ತದೆ ಅಂತ ಹೇಳ ಅಣ್ಣಂಗೆ.
ಅಣ್ಣ, ನಂಗೆ ಬೇಕಾಗುತ್ತದೆ ಬಾ.
ಏನು ಸಮಾಚಾರ ಕೇಳು.
ಸಮಸ್ಯೆ ಏನು? ಸಮಸ್ಯೆ ಸಮಸ್ಯೆ ಸಮದಿನ.
ಸಮಾಚಾರ ಕಣ ಅವ್ನು ಕೇಳ್ತಾ ಇರೋದು, ಇನ್ನೇನು ಸಮಾಚಾರ ಅಂತ.
ಸಮಸ್ಯೆ ಏನು?
ಆಯ್ತಾ ಜೀನು?
ಆಗ್ತದೆ.
ಯಾಕೆ ಕೇಳು,
ಆಕೆ.
ಹೊಡಿಬೇಡಿ ಪ್ಲೀಸ್ ಅಂತ ಹೇಳು.
ಐದು ರಿಪೀಟು.
ನಮ್ಮ ಅಣ್ಣಂಗೆ ಗೊತ್ತಾಗಲ್ಲ, ಪ್ಲೀಸ್ ಹೊಡಿಬೇಡಿ ಏನು.
ಲೆಸನ್ ನಮ್ಮ ಅರಿಬಾರ್ದು.
ಹ್ಞೂ ಹೇಳ್ತೀನಿ ಏನು. ಅಣ್ಣ ತೀಟೆ ಇಡ್ಬೇಡ ಅಂತ ಹೇಳು ಅಣ್ಣಂಗೆ.
ಅಡ ಟೀಚರ್ ಬೇಡ.
ಅಜ್ಜಿ ಹೊಡೆದ್ಬಿಡ್ತದೆ ಹುಷಾರು ಅಂತ ಹೇಳು.
ಅದು ಹಬ್ಬದ ಸೋಲು.
ಪಾಪ ಸುಬ್ಬು.
ಊಟ ಎಲ್ಲ ಮಾಡಿದ್ವಿ, ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಆಮೇಲೆ ರಕ್ಷಿ ವಿಡಿಯೋ ಕಾಲು ನಾರ್ಮಲ್ ಕಾಲೆಲ್ಲ ಮಾಡಿದ್ದ. ಸುಬ್ಬು ಅವನ ಜೊತೇಲಿ ಮಾತಾಡ್ತಾ ಇದ್ದ. ಅಣ್ಣ ಯಾವಾಗ ಬರೋದು ನೀನು ಏನು ಅಂತ ಹೇಳಿ ತುಂಬ ಕಾಮಿಡಿಯಾಗಿ ಮಾತಾಡ್ತಾನೆ ಅವನು ಇವಾಗಂತೂ ನಾನು. ಆಮೇಲೆ ಹೊಲ್ದ ಹತ್ರ ಬಂದ್ವಿ. ನಂದೀಶ್ ಅವರು ಹೊಲ ಉಳ್ತಾಯಿದ್ರು. ನೋಡಿ ಈಗ ಹೊಲ ಉಳ್ಬೇಕಾದ್ರೆ ಈ ಕೊಕ್ಕರೆಗಳೆಲ್ಲ ಹೊಲ ಉತ್ತಾಗ ಏನಾದರೂ ಹುಳುಗಳು ಬರುತ್ತಲ್ಲ, ಅದಕ್ಕೆ ಅಂತ ಹೇಳ್ಬಿಟ್ಟು ಎಷ್ಟೊಂದು ಕೊಕ್ಕರೆಗಳು ಬಂದಿದೆ ಅಂತ ಅಂದರೆ ನಾನು ಅದಕ್ಕೆ ನೋಡ್ತಾ ಇದ್ದೆ, ಇದೇನು ಇಷ್ಟೊಂದು ಬಂದ್ಬಿಟ್ಟಿದೆಯಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಈ ಟೈಮಲ್ಲಿ ಹುಳ ಉಪ್ಟೆ ಎಲ್ಲ ಆಚೆ ಬರುತ್ತಲ್ವ, ಅದಕ್ಕೇನೆ ಕೊಕ್ಕರೆಗಳೆಲ್ಲ ಹಿಂಗೆ ಮುತ್ಕೋತಾ ಇದೆ ಕಣೆ ಅಂತ ಹೇಳ್ಬಿಟ್ಟು. ಎಲ್ಲೆಲ್ಲಿ ನಂದೀಶ್ ಅವ್ರು ಉಳ್ತಾ ಇದ್ದಾರೋ ಅದ್ರ ಹಿಂದಿಂದನೇ ಹೋಗ್ತಾ ಇತ್ತು ಕೊಕ್ಕರೆ. ಒಂದು ಎಂಡು ಬಂದಿತ್ತೇನೋ ಬಿಡಿ, ಹೊಸಿ ಕೊಕ್ಕರೆ ಬಂದಿರಲಿಲ್ಲ. ಆ ಧೂಳು ಎಷ್ಟು ಧೂಳು ಬರ್ತಾ ಇದೆ ನೋಡಿ. ಅವರು ಯಾವ ಲೈನ್ ಹೊಡಿತಾರೋ ಆ ಲೈನಲ್ಲೇ ಇರ್ತಿತ್ತು ಕೊಕ್ಕರೆಗಳಂತೂ. ಹಸು ಎಲ್ಲ ಮೇಯೋದಕ್ಕೆ ಬಿಟ್ಬಿಟ್ಟಿದ್ನಲ್ಲ ನಾನು, ಅದಕ್ಕೆ ಅಡಿಕೆ ಗಿಡದಲ್ಲೇ ಬಿಟ್ಟಿದ್ದೆ. ಅದನ್ನು ಹಂಗೆ ಹೊಡ್ಕೊಂಡು ಹೋಗೋಣ ಅಂತ ಬಂದ್ನಲ್ಲ, ಅದನ್ನೇ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಹೊಲ್ದತ್ರದಿಂದ ಮನೆಗೆ ಬಂದ್ವಿ. ಬಂದಿದ್ದ ತಕ್ಷಣ ಇವತ್ತು ಯಾಕೋ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು. ಕಾಫಿ ಎಂತ ಕುಡಿಬೇಕು ಅಂತ ಅನಿಸಿದ್ದು ಅಂದರೆ ಈ ಕಡಲೆಪುರಿ ಇತ್ತು, ಅದನ್ನು ಕಾಫಿ ಜೊತೆಲಿ ನೆಂಚ್ಕೊಂಡು ಕುಡಿಯೋದು. ಅವಾಗ ನಾವು ಚಿಕ್ಕವರಿದ್ದಾಗ ಇದನ್ನು ಜಾಸ್ತಿ ಮಾಡ್ತಾಯಿದ್ವಿ. ಇವತ್ತು ಯಾಕೋ ಆ ರೀತಿ ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಕಾಫಿ ಮಾಡಿಕೊಂಡು ಅದ್ರ ಜೊತೆಗೆ ಪುರಿನ ಹಚ್ಕೊಂಡು ತಿಂದ್ವಿ. ತುಂಬಾ ಚೆನ್ನಾಗಿತ್ತು. ಇದನ್ನು ನೀವು ಯಾರ್ಯಾರೆಲ್ಲ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. Love you all.